ಏನು ಸೀಮ್ಗಿಲ್ದಿರ ದುಡ್ಡು ಕೊಟ್ಟಿಲ್ಲ ನೀನು? ಹೋಗು ಕತೆ ಕೆಮ್ಮಿ ಮಾಡಿ ಹೋಗು. ಎನ್ಗೆ ಏನು ಸೀಮ್ಗಿಲ್ದಿರೋದು ಕೆಲಸ ಮಾಡ್ಕೊಂಡಳೆ. ಇಷ್ಟು ದಿವಸ ನಾನೆಲ್ಲ ಕೊಡುವಾಗ ಇಸ್ಕ ಇಸ್ಕೊಂಡ್ ಮಾಡಿಕತ್ತಿದ್ಲು. ಈಗ 8,000ಕ್ಕೆ ತಗೊಂಡೋಗಿ ಬಕ್ ಬಿಸಾಕ್ತೀನಿ. ಕೋಟಿ ಕೊಟ್ಟಾಳೆ ಕೋಟಿಯ. ಚಿರ್ಕೆ ಬಿಡಿ ಮಗಳೇ, ತಿರ್ಕಾಟ ಆಡ್ತಾಳೆ ತಿರ್ಕಾಟವ. ನೋಡಿದ್ರ ನಾನು ಹೆಂಗು ನೆಮ್ಮದಿಯಾಗಿದೆ ನಾನು. ನನ್ನ ಜೊತೆ ಬಂದ್ಬಿಟ್ರು ನನಗೂ ಕಷ್ಟ ಕೊಟ್ಬಿಟ್ಲು, ನಮ್ಮ ಅವ್ವ ನಮ್ಮನೆಲ್ಲ ಬೇರೆ ಬೇರೆ ಮಾಡ್ಬಿಟ್ಲು.
ಬಾಯ್ ಮುಚ್ಕೊಂಡು ಹೋಗ್ರವಿನ, ನಿನ್ ಮಾತು ಕಿತ್ತಾಡ್ಬೇಡ ನೀನು. ನೀನು ಬೇರೆ ಮಾತಾಡಬೇಡ. ನಾನು ದರಿದ್ರವೋ ಏನೋ ಅದು ನಂಗೆ ಗೊತ್ತಿಲ್ಲ. ಮೊದಲು ದುಡ್ಡು ತಂದ್ಬಿಡ್ಗು, ದುಡ್ಡು ತಂದ್ಬಿಟ್ಟು ಮಾತಾಡು. ಇಲ್ಲಾಂದ್ರೆ ನಾನು ಹೋಯ್ತೀನಿ ಈಗ. ಹೋಗಿ ಕೋಪ ಹೊರ್ಸಿದ್ರೆ ನಾನು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ಬಿಡ್ತೀನಿ. ತಂದಾಕಿಲ್ಲ ಗೇದಿ ನಾನು ಕರ್ಕೊಂಬಂದ್ಬಿಟ್ಟು ನಾನು ನಿಂಗೆಲ್ಲ ಹೊಟ್ಟೆ ಉರ್ಸ್ತಾವ್ನಿ ಅಂತ. ನಾನು ಹೋಗ್ಲಿ ಹೋಗ್ಲಿ ಅಂತ ನಾನು ಸುಮ್ಮನಿದ್ದೆ. ನೀನು ಯಾಕೋ ಬತ್ ಬತ್ತ ಬತ್ ಬತ್ತ ಜಾಸ್ತಿ ಆಯ್ತದಲ್ಲ ನಿಂದು, ಜಾಸ್ತಿ ಆಯ್ತದಲ್ಲ. ಇನ್ನು ಮುಂದೆ ನಾನೇ ಇರ್ಬೇಕು ಅಂತ ನಾನು ದುಡ್ದು ಮಡಗಿರೋ ದುಡ್ಡು ತಗೊಂಡೋಗಿ ನಿಮ್ಮ ಅವ್ವನ್ ಕೊಡಕ್ಕೆ ನೀನೇ ಯಾವ್ ಬೇಕಾ, ನೀನ್ ಯಾಕೆ ಬೇಕಂತ ಕೇಳ್ತಾ ಇರೋದು ನಾನು. ಹಾ, ನಾನು ಕೂಡ ಕೈ ಇತ್ತಿಲ್ವಾ? ನೀನ್ ಯಾಕೆ ಬೇಕಾ? ಹೋಗ್ಲಿ, ಅದ್ನಾದ್ರೂ ಕೇಳಿದೀಯಾ ಹಿಂಗೆ ತಕತಾವ್ನಿ ಅಂತ? ಆಟ ಛಲ ಮಾನ ಮರ್ಯಾದೆ ಅದಿ ಅಂದ್ರೆ ದುಡ್ಡು ತಂದು ಮಡಗು ಅಷ್ಟೇ ನಾನು ಹೇಳೋದು. ಅಷ್ಟೇ, ದುಡ್ಡು ತಂದು ಮಡಗು ಅಂತ ಕೇಳ್ತಿರೋದು ನಾನು.
ಏಯ್ ಬಾರಿಸ್ಬಿಡ್ತೀನಿ ನಿನ್ನ ಇಷ್ಟಕ್ಕೆ ಅಂದ್ರೆ ನೀನು. ಓ ಹೋಯ್ತಾರ ನಿಮ್ಮ ಮನೆ.
ಯಾಕೆ ಅಂತ ಯಾಕೋಬೇಕು ನಾನು? ಯಾಕೋಬೇಕಂತ ನಿಮ್ಮ ಅಪ್ಪರ ಮನೆ ಬಂದಿದ್ದೆ ನಾನು. ಓಕೆ, ಹಾ, ನಾನು ಬಾಡಿಗೆ ಕಟ್ತಾನೆ ಕಣಪ್ಪ, ನನ್ನೇನು ಹೋಗಿಲ್ಲ ನಾನು.
ಓ ಬಾಡಿಗೆ ಕಟ್ತಾಳೆ. ಬಾಡಿಗೆ ಎಷ್ಟು ತಿಂಗ್ಳಿಂದ ಬಾಡಿಗೆ ಕಟ್ಟಿಯ ನೀನು? ಎಷ್ಟು ತಿಂಗ್ಳಿಂದ ಕಟ್ಟಿಯೇ? ಕಟ್ಟಿರೋ ನಾನು ಇದೊಂದು ತಿಂಗಳು ಕಟ್ಬಿಟ್ಟು ನೆಗ್ದಾಡ್ತಾ ಇದ್ದಲ್ಲ, ನೆಗ್ದಾಡ್ತಾ ಬಾರಿಸ್ಬಿಡ್ತೀನಿ. ಓ ಗೊತ್ತಿತ್ತು ನನಗೆ, ನೀನು ಅವ್ರ ಸಂಘ ಹಾಕೊಂಡು ಹೋಗಿದ್ದೆ, ಅವಳು ಗುದ್ರೆ ಕತ್ಕೊಂಡಿದ್ದಿ.
ನೀನು ಅವಳ ಸುದ್ದಿಗೆ ಹೋಗ್ಬೇಡ ನೀನು. ಅವಳ ಸುದ್ದಿಗೆ ಅವಳು ನಿನ್ನ ಕಷ್ಟ ಸುಖಕ್ಕೆ ನಿನ್ನ ಮನೆ ನಿಂತಿದೆ ಅಂದ್ರೆ ಅವಳೇ ಕಾರಣ. ಇಲ್ಲ ನಾವು ಎಲ್ಲೆಲ್ಲೋ ಇರವು ಅನ್ನಕ್ಕೆ ದಾರಿ ಮಾಡೋರ್ನ ಬೋದರಂಗೆ. ನೀನು ಜಾಸ್ತಿ ಮಾತಾಡಕ್ ಹೋಗ್ಬೇಡ. ನಾನು ತಗೊಂಡಿರೋ ದುಡ್ಡು ತಂದು ಮಡ್ಗಿಯೋ ಇಲ್ಲ ನಾನು ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಣ ಅಷ್ಟೇ. ಎರಡರಲ್ಲಿ ಏನು ಮಾಡಿ ಹೇಳು.
ಏನು ಟೇಸನ್ ಟೇಸನ್ ಅಂತ ಎದುರಿಸ್ತಾ ಇದ್ದಿಲ್ಲ, ಏನು ಮಾಡೋಣ ನನ್ನ ಟೇಸನಲ್ಲಿ? ನೀನು ತೆಗ್ದಾಕ್ಬಿಟ್ಟಾರ ತೆಗ್ದಾಕ್ಬಿಟ್ರಂತ. ಅದಕ್ಕೆ ನಾನು ಏನು ಮಾಡಬಾರ್ದು ಮಾಡ್ಬಿಟ್ಟಿದ್ದಾನ, ಏನು ಕಾಯ್ತನ ಮಾಡ್ಬಿಟ್ಟಿದ್ದಾನ, ಸುಳ್ತನ ಮಾಡ್ಬಿಟ್ಟಿದ್ದೆ, ಇನ್ನೊಂದು ಮಾಡ್ಬಿಟ್ಟಿದ್ದಾನ. ನಾನು ನನ್ನ ಬಂದು ಪೊಲೀಸ್ನವ್ರು ಎಳ್ಕೊಂಡು ಹೋಗಕ್ಕೆ. ಏ ಗುಬಲ್ಲು ಹೋಗೆ ಮನೇಲಿ ನಾನು ದುಡ್ಡು ತಗೊಂಡೋಗಿ ಅಕ್ಕದೇನು ಕಂಡ್ರ ಮನೆಗೆ ಹೋಗಿದ್ದ ಕಳ್ತನ ಮಾಡಕ್ಕೆ, ನಮ್ಮನೆಲ್ಲ ತಗೊಂಡೋಗಕ್ಕೆ.
ಅದಿಯಾ ನಿಮ್ಮ ಅವ್ವ ಗೇದಿ ಕೊಟ್ಟಿದ್ಲಲ್ಲ, ಅದು ತಗೊಂಡೋಗಿದ್ದಲ್ಲಪ್ಪ ನೀನು, ಅದಕ್ಕಂಗೆ ಹೇಳ್ತಾ ಇದೆಯಲ್ವಾ? ಅದಕ್ಕೆ ನಿನ್ನಂಗೆ ಹೇಳ್ತಿರೋದು. ಬಾಯಿ ಮುಚ್ಕೊಂಡು ದುಡ್ಡು ತಂದು ಮಡ್ಗು. ಕೊಡಿಲಿ ನಿಮ್ಮ ಅವ್ನ ಫೋನ್ ನಂಬರ, ಅದು ಹೆಂಗೆ ಇಸ್ಕೊಂಡು ಕೇಳ್ತೀನಿ. ದುಡ್ಡು ಎಲ್ಲಿತ್ತು ಏನೋ ಎತ್ತಂದನೆಯ, ಅದು ಯಾವ ಥರ ಇಸ್ಕೊಂಡ್ಲು ನಿಮ್ಮ ಅವ್ವ ಅಂತ.
ಅವ್ನ ಮಾತ ಕೇಳಿದ್ರಿ ಇವತ್ತು ನಾನು ರಾಜ್ಯಂಗಿರನು ಬೇವರ್ಸಿ ನಿನ್ನ ಜೊತೆ ಸಂಘ ಹಾಕೊಂಡು ನೋಡಿ ಹಿಂಗಾಗಿವ್ನಿ.
ಏನೋ ನಮ್ಮ ಅಪ್ಪನ ಮನೆ ಚಿನ್ನ ದುಡ್ಡನ್ನೆಲ್ಲ ಗೋರ್ಕ ಬಂದು ಕೊಟ್ನಲ್ಲಪ್ಪ, ಅದಕ್ಕೆ ಇಲ್ಲಿಗಟ್ಟ ಇಸ್ಕೊಂಡಿದ್ದೆ ನಿನ್ನ. ಗೊತ್ತಾಯ್ತು, ದುಡ್ಡು ಯಾವಾಗ ಖಾಲಿ ಆಯ್ತು ನೀ ಕುಡ್ಕೊಂಡು ಬಿತ್ಕೊಂಡಲ್ಲ, ಆಗ್ಲೇ ಅರ್ಥ ಆಯ್ತು ನೀನು ಎಷ್ಟಿ ಹೆಂಗ್ ಸಾಕ್ತಿದಿ ಹೆಂಗ್ ಮಾಡ್ತೀವಿ ಅಂತ ಗೊತ್ತಾಯ್ತು ಕತೆ. ನಾನು ನನ್ನ ಬಾಳಿಗೆ ನಾನೇ ಕಲ್ಲು ಹಾಕೊಂಡೆ, ನನ್ನ ಜೀವನನ ನಾನೇ ಹಾಳು ಮಾಡ್ಕೊಂಡೆ ಅನ್ಬಿಟ್ಟು ಇವತ್ತು ಅನುಭವಿಸ್ತಾ ಕೂತೀವಿ. ನವೀನ ನೋಡು, ನಿನಗೆ ನೀನು ನೆಟ್ಟು ನೇರ ಬುದ್ಧಿ ಕಲ್ತ್ಕೊಂಡೋದ್ರೆ ನೀನು ಬಚಾವದೇ ಇಲ್ಲ ಅಂದ್ರೆ ಮಾತ್ರ ನಿನಗೆ ಉಳ್ಗಾಲ ಇಲ್ಲ. ನಾನೇ ಕೊಲೆ ಮಾಡ್ಬಿಡ್ತೀನಿ ನಿನ್ನ. ನಾನು ನೋಡಿ ನೋಡಿ ಸಾಕಾಗಿವ್ನಿ. ನೀನು ಭಾರಿ ಮೋಸ, ಅನ್ಯಾಯ, ನೀನು ಸುಳ್ಳು. ನನ್ನ ಚಿನ್ನ ನನ್ನ ದುಡ್ಡು ಎಲ್ಲ ತಂದು ಮಡಗು. ಇವತ್ತಿನ ನಮ್ಮ ಮನೆ ನಾನು ಹೋಗ್ದ್ರೆ ಕೇಳು.
ಏ ಕೆಲಸ ಇದ್ರೆ ನೋಡುವಾಗು. ಎಂತ ಚಿನ್ನ ದುಡ್ಡು ಎಷ್ಟು ಕೋಟಿ ಹೊತ್ಕೊಂಡ್ ಬಂದಿದ್ಯಾ ನೀನು ಚಿನ್ನ ದುಡ್ಡ? ಹಾಂ, ನಿನ್ಗೆ ಜ್ಞಾನ ಇರಬೇಕಾಗಿತ್ತು ಒತ್ಕೊಂಡು ಹೋಗಿಂತ ಮುಂಚೆಗೆ. ಯಾಕೆ ಹೊತ್ಕೊಂಡು ಹೋಗ್ಬೇಕು ಏನ ನಮ್ಮ ಅಪ್ಪನ ಮನೆ ದುಡ್ಡು ಅಂತ? ಮಾನ್ಗೆಟ್ ಬಡ್ಡಿ ಮಾನ ಮರ್ಯಾದಿಲ್ದನೆ ಒತ್ಕೊ ಬಂದ್ಬಿಟ್ಟು ಇವತ್ತಿಂಗೆ ಆಡ್ತಿದ್ಯಾ? ಮುಚ್ಚು ಬಾಯ ನೀನು. ನೀನೆಂತ ಸಾಚ ಅಂತ ನನಗೂ ಗೊತ್ತು ಕತೆ. ಎತ್ತವ್ವ ಅಷ್ಟು ತಿಸಿಯಿಂದ ಸಾಕಿ ಸಲ್ವಿ ದೊಡ್ಡವ್ರು ಮಾಡಿರೋ ಅವ್ವ ಅಪ್ಪನ್ನೇ ನೀನು ಮೋಸ ಮಾಡಿ ಬಂದಿರೋಳು. ನನಗೆ ಮೋಸ ಮಾಡೋಕ್ಕಿಲ್ಲ ಅಂತ ಏನು ಗ್ಯಾರಂಟಿ? ಏನು ಗ್ಯಾರಂಟಿ ಅಂತ ನಾನು ಕೇಳ್ತಾ ಇರೋದು ಅಲ್ವಾ?
ನೋಡು ನವೀನ, ನೀನು ಏನೇ ಮಾತಾಡಿ ಏನೇ ಸೆಂಟಿಮೆಂಟಿಂಗ್ ಡೈಲಾಗ್ ಹೊಡೆದ್ರುವೆ ನಾನೇನು ಎದುರ್ಕೊಳ್ಳೋಳಲ್ಲ. ಮಡ್ಗು ಮತ್ತೆ ದುಡ್ಡು ತಂದು ಬೇವರ್ಸಿ ನೀನು. ದುಡ್ಡು ತಂದು ಮಡ್ಗು ಸರಾಯ್ತು. ಗಂಡ ಅಂತ ಮೂರು ಕಾಸು ಮರ್ಯಾದೆ ಕೊಡ್ದಂಗೆ ಆಗ್ಬಿಡ್ತೀನಿ ನನೀಗ ಅಷ್ಟೇ. ನನ್ ಕೋಪ ತುಸ್ಬೇಡ ನೀನು. ನಾನು ಉಣ್ದನೆ ತಿಂದನೆ ಹೋಗಿ ಕೆಲ್ಸಕ್ಕೆ ಹೋಗಿ ಕಷ್ಟಪಟ್ಟು ಬಂದಿರೋದು ನಾನು, ಅರ್ಥ ಆಯ್ತಾ? ನೀನು ಹಂಗೆ ಮನೆ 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 ನಿದ್ದೆ ಮಾಡಿಲ್ಲ ನಾನು. ಮೊದಲು ದುಡ್ಡು ತಂದು ಮಡ್ಗು ನೀನು. ಇನ್ನೇತಿ ಬೆಂಕಿ ಹಾಕ.
ದುಡ್ಡು ದುಡ್ಡು ಅಂತ ಸಾಯ್ತಿದ್ದಲ್ಲ, ದುಡ್ಡು ದುಡ್ಡು ಅಂತ. ಹಾಂ, ದುಡ್ಡು ದುಡ್ಡು ಅಂತ ಸಾಯ್ತಲ್ಲ, ಇವಳಿಗೇನು ದೊಡ್ಡ ಬಂದಿದ್ದು ಇವಳಿಗೆ? ಹಾಂ,
ದುಡ್ಡು ದುಡ್ಡು ಅಂತ ಸಾಯ್ದಾನೆ. ಮಣ್ಣು ತಿಂದಿ ಹೊಟ್ಟೆಗೆ ಮಣ್ಣ ಮಣ್ಣು ತಿಂದಿ ಹೇಳು.
ನೀನು ಇಷ್ಟಕ್ಕೆ ಬಂದಮೇಲೆ ನೀನು ನಾನು ನಿನ್ಗೆ ತಂದಾಕಲ್ಲ, ನೀನು ನನಗೆ ತಂದಾಕ್ಬೇಡ. ನಿನ್ನ ಪಡಗೆ ನೀನು ಇರು, ನನ್ನ ಪಡಗೆ ನಾನು ಇರ್ತೀನಿ, ಅರ್ಥ ಆಯ್ತಾ? ನೋಡು, ನಿನ್ಗೆ ಹೇಳ್ತಾವ್ನಿ, ನಮ್ಮ ಅವ್ವನ್ನ ಮುಂದೆ ತಿಂಗಳು ಕರ್ಕೊಂಡ್ ಬರ್ತೀನಿ, ಅರ್ಥ ಆಯ್ತಾ? ನಮ್ಮ ಅವ್ವನ ಇಲ್ಲೇ ಇರ್ಸ್ಕೊತೀನಿ. ಅದೇನು ಕಿತ್ಕೊಂಡಿಯೋ ಅದೇನು ಮಾಡ್ಕೊಂಡಿಯೋ ಮಾಡ್ಕೊ ಹೋಗು.
ಅಯ್ಯೋ ಅಯ್ಯೋ, ಅದ್ಯಾಕೆ ನನಗೇನು ಹೊಟ್ಟೆ ಕಿಚ್ಚ? ನಿಮ್ಮ ಅವ್ವನು ನಿನ್ನ ತಂಗಿನ ಬಂದ್ಬಿಡ್ತಾರೆ ಅಂತ ನನಗೇನು ಹೊಟ್ಟೆ ಕಿಚ್ಚ? ತರೋನ್ ನೀನು ತಂದಾಕ್ತಿದ್ಯ, ಅವ್ರು ತಿಂದಾಕ್ತಾರೆ. ಅದಕ್ಕೆ ನಾನೇ ಹೊಟ್ಟೆ ಕಿಚ್ಚ ಪಡಬೇಕು? ನಾನೇ ಹೊಟ್ಟೆ ಕಿಚ್ಚು ಪಡಬೇಕು? ನಾನು ಯಾಕೆ ತಲೆ ಕೆಡಿಸ್ಕೋಬೇಕು? ನಾನು ಯಾವ್ದಕ್ಕೂ ತಲೆ ಕೆಡಿಸ್ಕೊಳಕಿಲ್ಲ. ನಾನು ತಲೆನೂ ಕೆಡಿಸ್ಕೊಳಕಿಲ್ಲ, ಹೊಟ್ಟೆ ಕಿಚ್ಚು ಪಡೋಕಿಲ್ಲ. ನನಗೇನು ಅಂತ ತಂದಾಕ್ತಿದ್ದೆ ತಿನ್ಕೊಂಡಿರ್ತಾರೆ ಅವರು. ಇನ್ನು ನಂಗೆ ಸೀಟ್ ಬಂದಾಯ್ತಾ ಮಾಡಕ್ಕೆ? ಎಲ್ಲರಿಗೂ ಯಾರಿಗೂ ಮಾಡಕ್ಕಿಲ್ಲ ನಾನು, ಸರಿಯಾ? ಏನು ತಿಳ್ಕೊಂಡಿದ್ದಿ? ಏನ್ ತಿಳ್ಕೊಂಡಿದ್ದಿ ಅಂತ? ನಾನು ಏನೋ ಕಷ್ಟ ಸುಖ ನೋಡದ ನಾನು ಅನ್ಕೊಂಡಿದ್ದೆ ಚೀಟಿ ಪಟಿ ಹಾಕ್ಬಿಟ್ಟು ನಿನ್ ತಂಗಿ ಮದುವೆ ಮಾಡೋಕ್ಕಾಯ್ತದೆ ಅಂತ. ನೀನು ಇವತ್ತು ಈ ಥರ ಮೋಸ ಮಾಡಿದ್ಮೇಲೆ ನಾನು ಯಾಕೆ ಮಾಡಬೇಕು? ನನಗೆ ಹೊಣೆ ಬರ ಬಂದಿದೆ ಮಾಡಬೇಕು ಅಂತ ಮಾಡೋಕ್ಕೂ ಇಲ್ಲ, ಏನೂ ಇಲ್ಲ. ನಾನು ಏನಾದರೂ ಬಂದು ತಪ್ಪಿಗೆ ಅನ್ಭವಿಸ್ತೀನಿ ಅಷ್ಟೇ ನಾನು.
ಓ, ಇಷ್ಟಕ್ಕೆ ಬಂದ್ಬಿಟ್ಟ, ಇಷ್ಟಕ್ಕೆ ಬಂದ್ಬಿಟ್ಟಂತ. ಅಲ್ಲ, ಒಂದು ತಿಂಗಳಿಂದ ಕೆಲ್ಸಕ್ಕೆ ಹೋಗಿದ್ಕೆ ನಿಂಗೆ ಆಡ್ತಾ ಇದ್ದಿಲ್ಲ. ನಾನು ಆಗಿಂದ ದುಡ್ದಾಕೊಂಡು ನಾನು ಏನು ಮಾಡಬೇಕು? ನಾನು ಏನು ಮಾಡಬೇಕು ಅಂತ ನಾನು? ಹಾಂ, ಓಹೋ, ಬುದ್ಧಿ ತೋರಿಸ್ತಾಳೆ ಇವಳು. ನಿಂಗೆ ಬಿಟ್ಕೊಂಡು ಹೋದ್ರೆ ಐಕಿಲಾಕತ್ತೆ. ನಮ್ಮ ಅವ್ವನ ಕರ್ಕೊಂಡು ನೋಡ್ಬೇಕು, ನಮ್ಮ ಅವ್ವ ಇವಳನ್ನ ಅದ ಹಾಕ್ಬೇಕು ಸರಿಯಾಗಿ.
ಎಲ್ಗೋಯ್ತದಿ ಎಲ್ಗೋಯ್ತದಿ ಅಂತ ದುಡ್ಡು ತಂದು ಹೊರಟೋಗು.
ನೀನು ಮಾನ ಮರದಿಲ್ಲ ಅಂತ ಅನ್ಕೊಳಕ್ ಹೋಗ್ಬೇಡ ನೀನು. ಮಾನ ಮರದಿಲ್ಲ ಅನ್ಕೊಂಬಿಟ್ಟಿದ್ಯಾ? ನೀನು ದುಡ್ಡೇ ಬಿಸಾಕ್ತೀನಿ ಇರು, ನಾನು ಬಿಸಾಕ್ತೀನಿ. ಓ, ಏನು ತಿಳ್ಕೊಬಿಟ್ಟಳು ನಾನು? ನೀನು ಏನು ಲೋಪರು ಅನ್ಕೊಬಿಟ್ಟಿದ್ದಾಳೆ ನನ್ನ, ಲೋಪರು ಅಂತ.
ಬಿಸಾಕ್ತೀಯ ಬಿಸಾಕ್ತಿ. ಓ, ಕಷ್ಟಪಟ್ಟು ಕೆಲಸ ಮಾಡು. ಬಿಸಾಕ್ತಾರೆ ಗೊತ್ತಾಯ್ತದೆ ದುಡ್ಡು ಮೇಲೆ ಏನು ಅಂತ. ಬಿಸಾಕಂತೆ ಬಿಸಾಕ್ತ ಬಿಸಾಕರೆ ಬಿಸಾಕು, ತರಕಾರಿ ತಕ, ದುಡ್ಡು ತಕ ಬಾ. ಓ, ಭಾರಿ ಹೆಚ್ಕೊಂಡವನೆ ನೀನು. ಅಂದಂಗ ಅನ್ಸ್ಕೊಂಡು ಆಡ್ದಂಗ ಅನ್ಸ್ಕೊಂಡು ಒಡಸ್ಕೊಂಡು ಬಡಸ್ಕೊಂಡು ಸಾಯ್ತಾಳೆ ಅಂತ ಅನ್ಕೊಬಿಟ್ಟಿದ್ನೇನೋ. ಓ, ಹೋಗ್ಲಿ ಅಂತ ಸುಮ್ಮನಿದ್ರೆ ಮನಾಡ ಮನೆ ಹಾಳು ಮಾಡ್ಬಿಟ್ಟ. ನಮ್ಮ ಮನೆಗೆ ಬಂದು ಬಂದು ಕಿತಾಪತಿ ಮಾಡಿ ಮಾಡಿ ನಮ್ಮ ಮಂತ್ ಬುದಿ ಹತ್ಬಿಟ್ಟು ನಮ್ಮನ್ನ ಮನೆಗೆ ಹಚ್ಚಕ್ ಬರಂಗ್ ಮಾಡ್ಬಿಟ್ಟ. ನಮ್ಮ ಜೀವನನ ನಾಶ ಮಾಡ್ಬಿಟ್ಟ ಮನಹಾಳ. ಇಲ್ಲಿ ರಾಜ ಅಂತ ಸಂಬಂಧ ನೋಡಿದ್ರು ಎಷ್ಟು ಚೆನ್ನಾಗಿರೋಣ ಇವತ್ತು. ಇಲ್ಲಿ ಬಂದು ಕೆಲಸ ಮಾಡ್ಕೊಂಡು ದುಡ್ಕೊಂಡು ತಿನ್ಬೇಕನ್ನ ಹಣೆ ಬರ ನನ್ಗೆ ಏನು ಬಂದಿರೋದು ನನಗೆ? ಇಂಥ ಏನಾದ್ರು ಬೇವರ್ಸಿ ಕಟ್ಕೊಂಡಿವಿ, ಇನ್ನೇನು ಮಾಡೋದು ನಾನು? ಅಲ್ಲ, ಹೆಂಗೆ ಎತ್ಕೊಂಡು ಹೋಗಿದಾರೋ ಹೋಗ್ಲಿ, ತಗೊಂಡೋದ್ರು ತಗೊಂಡೋಗ್ಲಿ. ಒಂದು ಕೇಳ್ಕೊಂಡಾರೆ ತಗೊಂಡೋಗಿದಾನ ಹೋಗ್ಲಿ, ಕೇಳ್ಕೊಂಡಾರೆಯ. ಓಹೋ, ಗೋಬಿ ಪಾನಿಪುರಿ ತಗೊಬಂದವನೆ. ತಕೊಡು ತಕೊಡು ಅಂತ ಕೇಳಿದ್ರು ತಕೊಡ್ದೇರೋನು. ನನ್ನ ದುಡ್ಡಲ್ಲಿ ತಗೊಡೋದು ಗೋಬಿ ಪಾನಿಪುರಿ ಇವನೇ ಆಗಬೇಕು. ನಾನು ಹೇಳೋದು ಹಿಂಗೆ ಹಿಂಗೆ ತಕೊಡೋದ ಅಚ್ಚುಕಟ್ಟಾಗಿ ಇಕ್ಕಳ್ಳಿ ಮೊಟ್ಲಿ ಅಂತ ನಾನು ಅನ್ಕೊಂಡ್ರೆ ಇವ್ನು ಕಳ್ಳನ ಬುದ್ಧಿ ತೋರಿಸ್ತಾನೆ, ಕಳ್ಳ ಬುದ್ಧಿಯ.
ಇವತ್ತು ಸುಮ್ಮನಾದ್ರೆ ಇವತ್ತು ಹಿಂಗೆ ಮಾಡ್ತಾನೆ, ನಾಳೆಗೆ ದುಡ್ಡನ್ನ ಕೊಲೆನೇ ಮಾಡ್ಬಿಡ್ತಾನೆ ಇವನು. ಮಡಿಕಂಡಾನೆ ಇವನು, ಈ ಥರ ಆಡೋನು. ದುಡ್ಡೊಂದು ಆಟ ಆಡ್ತಾನೆ. ನಾನೇ ಎಂಥವನ್ನ ನಂಬ್ಕೊಂಡು ಕೂತಿ ನೋಡು, ಎಂಥವನ್ನ ನಂಬ್ಕೊಂಡು ಒಳ್ಳೆಯವನು ಏನು ಮುಟ್ಟಕ್ಕಿಲ್ಲ ಅಂತ. ಹಾಂ, ನನಗೆ ಮುಂಗ್ ಬೂದಿ ಹರ್ಚ್ಕೊಂಡು ನನ್ನ ಇರ್ಸ್ಕೊಂಡವನೆ. ಇಲ್ಲ, ಇವ್ ಬುದ್ಧಿ ಕಲಿಸ್ತೀನಿ. ಅದೇನವ್ರು ಅವನ್ನ ತಂಗಿನೋ ಕರ್ಕೊಬಂದು ಇರ್ಸ್ಕೊಂಡನಂತೆ. ತಂದಾಕ ಸತ್ಯದೇ ಇರ್ಸ್ಕೊತಾನೆ. ನನಗೇನು, ನಾನು ಬೇಡ, ನಾನ್ಯಾರು ನಾನ್ಯಾರು? ಅಲ್ಲಿ ತಂಗಿನಾರು ಇಸ್ಕೊಳ್ಳಿ, ಅವ್ರು ಅವನ್ನಾರು ಇಸ್ಕೊಳ್ಳಿ, ನನಗದಕ್ಕೂ ಸಂಬಂಧ ಇಲ್ಲ ಅಷ್ಟೇ. ನಾನು ಇನ್ನೇನು ಮಾತಾಡೋಕ್ಕಿಲ್ಲ, ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಷ್ಟೇ. ಏನಾದ್ರು ಎದುರ್ಕೊಂಡು ಸಾಯೋದು, ಏನಾದ್ರು ಎದುರ್ಕೊಂಡು ಸಾಯೋದು, ಎದುರ್ಕೊಂಡು ಎದುರ್ಕೊಂಡು ನಾವು ಪಾಪ ಪಾಪ ತಾಳು ನನ್ನ ಮುಖ ಮುಖ ಹಿಡ್ದಿರೋನು, ಇವ್ನಿಗೆ ಹಂಗನ್ಬಾರ್ದು ಹಿಂಗನ್ಬಾರ್ದು ಅಂತ ನಾನು ಬಂದಿದ್ಕೆ ಇವ್ನು ದಿನ ದಿನ ಇವ್ನು ಬುದ್ಧಿ ತೋರಿಸ್ತಾವನೆ. ಇವ್ನ ಬುದ್ಧಿಯೇ ಇನ್ನು ಮುಂದದೆ ಇವ್ನು ಮಾರಿ ಹಬ್ಬ, ಹಂಗೆ ಮಾರಿ ಹಬ್ಬ ಇಲ್ಲ ಇವನಿಗೆ ಇನ್ನು ಮುಂದದೆ. ದರ್ದ್ರ ಮುಂಡೆ ಮಗ ಅಲ್ಲ, ಹೆಂಗೆ ಎತ್ಕೊಂಡೋಗಿದ್ದಾನೆ ದುಡ್ಡ ನೋಡು, ಹೆಂಗೆ ಎತ್ಕೊಂಡೋಗಿದ್ದಾನು. ಒಂಚೂರು ಭಯ ಭೀತಿ ಇಲ್ದಾನೆ. ಓ, ಎತ್ಕೊಳ್ಳೋಗಿ ಇದ್ದು ಬಿಟ್ಟಿದ್ರೆ ಕೈನೇ ಕತ್ತರಿಸ್ಬಿಡೋಣ ನಾನು, ಬಿಡ್ತಿದ್ದಿಲ್ಲ ನಾನು, ಕತ್ತರಿಸೇ ಬಿಡೋಣ ನಾನು, ಹೋಗ್ಲಿ ಅನ್ಕೊಂಡು ಬಿಟ್ಟಿವ್ನಿ. ಓ ಲೇ, ಇವನ್ನ ಪೊಲೀಸ್ ಕಂಪ್ಲೀಟ್ ಕೊಟ್ಟು ಚೆಂದಾಗಿ ಕಾಲು ಮುರಿಸ್ಬಿಡ್ಬೇಕು, ಆಗ್ಲೇ ಬುದ್ಧಿ ಕಲ್ತಾನೇನೋ. ನಾನೇ ತಂದು ಹಾಕೋದಾಗ್ಲಿ, ಯಾರುವೇ ನನ್ನಂಗೆ ಮಾಡ್ಕೋಬೇಡ್ದು, ಒಂದರಲ್ಲಿ ಎದುರ್ಕೋಬೇಕು ನನ್ನಂಗೆ ಮಾಡ್ಕೊಳಕ್ಕೆ.
ಮುಂದುವರಿಯುವುದು. ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಹಂಗೆ ಹಳ್ಳಿ ಸಪೋರ್ಟ್ ಮಾಡಿ.